ಇಲ್ಲಿ ನನ್ನ ಗೌರಿ ಕರ್ಕೊಂಬಂದ್ರೆ ಎಷ್ಟು ಚಂದ ಇರುತ್ತಲ್ಲ. ಹಾಂ, ಈ ಕಡೆ ಈಕಿನ ಬಂದೇ ಇಲ್ಲ. ಈ ಕಡೆ ನೋಡಿಬಿಟ್ರೆ ಆಕಿಗೆ ಹಾಡ್ಕೋತ ನಿಂತ್ಬಿಡ್ತಾಳೆ ನೋಡು. ಒಂದಿನ ಕರ್ಕೊಂಬರೋ ನಿಂದ್ರ. ನನಗಂತೂ ಯಾವಾಗ ಕರ್ಕೊಂಬರ್ಲಿಕ್ಕಿನ ಇಲ್ಲಿ ಅನ್ಸತ್ತೈತೆ ನೋಡು. ಈಗ ಫೋನ್ ಮಾಡ್ಬೇಕಂದ್ರೆ ಆಕಿನ ಕಡೆ ಫೋನ್ ಇಲ್ಲ, ಒಂದು ಮೊಬೈಲ್ ಕೊಡಿಸ್ಬೇಕು, ತೊಗೊಂತಾಳ ಇಲ್ಲ ಅಂತ ಅದೊಂದು ಡೌಟು. ಏನು ಮಾಡಬೇಕು?
ಮಾಮ ನೋಡಿಲ್ಲಿ, ನಾನು ಬಂದೆ.
ಗೌರಿ, ಈಗ ನಂಗೆ ಅನ್ಸಕತ್ತಿದ್ಯಾ ಬಂದೆ?
ಮಾಮ, ಯಾರದು ಗೌರಿ? ಹಾ, ನಮ್ಮ ಮಾಮ ಅಂತ ನಾನು ಕೂಗಿದ್ರೆ ಗೌರಿ ಅಂತ ನೀನಂತೀಯ? ಯಾಕೆ ಹಂಗೆ ಬಾಯ್ ತಕೊಂಡಿದ್ದೆ? ಬಾಯ್ ಮುಚ್ಚು.
ಹೇ, ಹಂಗಲ್ಲ, ಅದು ಗೌರಿ ಅಂತ ಒಂದು ಹಾಡು ಐತಲ್ಲ, ಆ ಹಾಡ ನೆನಪಿಸ್ಕೋತ ನಿಂತಿದ್ದೆ, ಅಷ್ಟ್ರಲ್ಲಿ ನೀ ಕರೆದ್ಬಿಟ್ಟು ಅದಕ್ಕೆ ಗೌರಿ ನೆನಪಿಸ್ಕೊಳತ್ತಿದ್ದೆ ಬಂದೆ ಅಂತ ಅಂದೆ. ಅಷ್ಟಕ್ಕೆ ತಪ್ಪು ತಿಳ್ಕೊಳ್ಳೋದನ? ಹಾಂ, ಎದಕ್ಕೆ ಬಂದೀನಿ ಇಷ್ಟು ದೂರ ಒಬ್ಬೇಕೆ?
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ನಾನಿನ್ನ ಕಣ್ಣಾಗಿ, ನೀನಾಡೋ ನುಡಿಯಾಗಿ, ಗಿಡವಾಗಿ ಮರವಾಗಿ ಜೊತೆಯಾಗಿ ಸತಿಯಾಗಿ ನಾನಿರುವೆ. ಹಂಗಾಗಿ ಓಡ್ಕೊಂಡು ಓಡ್ಕೊಂಡು ನೀ ಎಲ್ಲಿದೆ ಅಲ್ಲಿ ಹುಡುಕೋತ ಬಂದೆ ನೋಡು. ಖುಷಿ ಆತಲ್ಲ ಮಾಮ ನಾ ಬಂದಿದ್ದಕ್ಕೆ ನಿನಗೆ?
ಯವ್ವ ತಾಯಿ, ಎದಕ್ಕೆ ನನಗೆ ಕಾಡಕತ್ತಿ? ಎದಕ್ಕೆ ಬಂದಿ ನೀನು ಹಿಂದಿಂದ? ಹಾಂ, ಹೆಣ್ಮಕ್ಳು ಹಿಂಗೆಲ್ಲ ಅಡ್ಡಾಡಕ್ಕೆ ಹೋಗ್ಬಾರ್ದು. ನಿನ್ಗೆ ಹೇಳಿನಿಲ್ಲ ಒಂದೇ ಸರಿ ನಾನು ನಿನ್ನ ಮದುವೆ ಆಗಂಗಿಲ್ಲ ಅಂತಂದು. ಮತ್ತೆ ಮತ್ತೆ ಎದಕ್ಕೆ ಬೆನ್ ಹತ್ತಿ ನನಗೆ ನೀನು? ನಿನ್ನ ಕೈ ಮುಗಿದು ಕೇಳ್ತೀನವ, ನಾನಂತೂ ನಿನ್ನ ಮದುವೆ ಆಗಂಗಿಲ್ಲ, ನಾನು ಹಿಂದೆ ಬರಕ್ಕೆ ಹೋಗ್ಬೇಡ. ಮತ್ತು ನೋಡಿ, ನಾನು ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ನಿಮ್ಮ ಅವ್ವ ಹೋಗಿ ಹೇಳು.
ಮಾಮ, ನೀ ಹಿಂಗೆ ಅನ್ನಕ್ಕೆ ಹೋಗ್ಬೇಡ. ನಾನು ನಿನ್ನ ಭಾಳ ಹಚ್ಕೊಂಡಿನಿ. ನಿನ್ನ ಕೈ ಮುಗಿದು ಕೇಳ್ತೀನಿ, ನನ್ನ ಮದುವೆ ಆಗ ನೋಡಿ ನೀನು ಹೆಂಗೆ ನಾನು ನೋಡ್ಕೋತೀನಿ. ನಾನು ಸೀರೆ ಎಲ್ಲ ಸೀರೆ ಉಟ್ಕೋತೀನಿ, ಇವು ಕೂದಲನ್ನ ಕರ್ರಗೆ ಮಾಡ್ಕೋತೀನಿ. ನೀ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಕೊಂಡು ಇರ್ತೀನಿ ಮಾವ, ನಾನು ದೂರ ಮಾಡ್ಬೇಡ.
ಯವ್ವ, ನೀನು ಕೂದಲ ಕರಗ್ ಮಾಡ್ಕೊಳ್ಳೋದು ಬೇಡ, ನನ್ನ ಸಂಬಂಧ ನೀ ಬದಲು ಆಗೋದು ಬೇಡ, ಆಯ್ತಾ? ನಾವು ಕಲೀಲಾರ್ದವ್, ನಾನು SLC ಮಟ್ಟ ಅಷ್ಟೇ ಕಲ್ತಾವ. ಹಾಂ, ನೀನು ಡಿಗ್ರಿ ಅಕ್ಕಿ, ಯಾರನ್ನಾರ ಇಂಜಿನಿಯರ್ನ ಡಾಕ್ಟರ್ಗಳ್ನ ಅಂಥವ್ರು ನೋಡಿ, ಗೌರ್ಮೆಂಟ್ ನೌಕರಿ ಇದ್ದವ್ರು ನೋಡಿ ಮದುವೆ ಆಗು. ನಾನು ಮಾಡ್ಕೊಂಡು ಏನು ಮಾಡ್ತೀವಿ ಹೊಲ್ಮನೆ ಕೆಲಸ? ಹಾಂ, ಅಷ್ಟಕ್ಕೂ ಮನಸ್ಸು ಬರಬೇಕು, ನೀನು ಮಾಡ್ಕೋಬೇಕಂತ ನನಗೆ ಮನಸ್ಸು ಬಂದ್ರೆ ಅಷ್ಟೇ ನಾನು ನಿನ್ನ ಮದುವೆ ಆಗೋ. ಇಲ್ಲ ಸುಮ್ಮನೆ ಮದುವೆ ಮದುವೆ ಆಗಂತಂದ್ರೆ ಹೆಂಗಿದೆ? ಹಾಂ, ಬಲವಂತವಾಗಿ.
ಮಾಮ, ನೀ ಬೇಕಾದ್ ಹೇಳು, ಬೇಕಾದ್ ಮಾಡು. ನಾನಂತೂ ನಿನ್ನ ಮದುವೆ ಆಗೋದು. ನಿನ್ನ ನಾನು ಚೇಂಜ್ ಮಾಡೇ ಮಾಡ್ತೀನಿ. ನೋಡಕತ್ತಿ, ನನ್ನ ಮೇಲೆ ನಿನ್ನ ಪ್ರೀತಿ ಬರಬೇಕು, ಹಂಗೆ ನಾ ಮಾಡ್ತೀನಿ.
ನೀನು ನನ್ನ ಮದುವೆ ಆಗೋದು ಬೇಡ, ನೀನು ನನ್ನ ಹಿಂದೆ ಬರೋದು ಬೇಡ, ನಾನು ನಿನ್ನ ಇಷ್ಟನೂ ಪಡಲ್ಲ. ಒಂದು ವೇಳೆ ನೀ ಬಲವಂತವಾಗಿ ನನ್ನ ಮದುವೆ ಆದರೂ ಕೂಡ ನಾ ಮನೆ ಬಿಟ್ಟು ಹೋಗ್ತೀನಿ, ಅದು ಮಾತ್ರ ಸತ್ಯ, ಆಯ್ತಾ?
ಮಾಮ ಮಾಮ ನಿಂತ್ಕೋ, ಹಂಗೆ ಸಿಟ್ ಮಾಡ್ಕೊಂಡು ಹೋಗಕತ್ತಿ? ನಾನು ಅಲ್ಲೆಲ್ಲ ನೋಡ್ಬೇಕು, ಭಾಳ ಚಂದ ಐತಲ್ಲ ಎಲ್ಲ. ನಾನು ಬರ್ತೀನಿ ಇಂದ್ರ ಮಾಮ. ನೋಡಿ ಎಷ್ಟು ಚಂದ ಐತಿ. ಅದಕ್ಕೆ ನಿಂಗೆ ಹೇಳಿದೆ ಮೊನ್ನೆ ಅಲ್ಲಿ ಹೊಂಟಿದ್ನಲ್ಲ, ಆಕಿ ಯಾರು ಬಿಬಿ ಜನ ಹೇಳಿಲ್ಲ, ಅಲ್ಲಿ ಹೋಗಿ ಬರೀ ಭಾಳ ಚಂದ ಐತಿ ನೋಡು ಅಂತಂದು. ಅದಕ್ಕೆ ನಿಂಗೆ ಕರೆದೆ. ನೀನು ನೋಡ್ರಿ ಅಲ್ಲಿ ಒಲ್ಲೆ ಏನಾಗತ್ತಿದ್ದಿ ನೋಡು, ನೋಡಾಕ ಎರಡು ಕಣ್ಸಲ್ದು ಇಂಥದ್ದೆಲ್ಲ ಅನ್ನ ನಮ್ಮ ಊರಾಗ ಇತ್ತನ. ಅದಕ್ಕೆ ಬಾ ಅಂದೆ. ನಿನ್ಗೆ ಇಷ್ಟ ಆತಿಲ್ಲ ಇದು? ಹಾಂ, ಭಾಳ ಇಷ್ಟ ಆಯ್ತು. ಏ ಅಲ್ಲಿ ನೋಡಲಿ, ಶಿವಣ್ಣರಿಂತಾರ ಹಳದಿ ಕೂದಲ್ದೇಕು ಇಲ್ಲಿ ನಿಂತಾರ. ನೀನು ನೋಡಿಲ್ಲ ಇವ್ರನ್ನ? ನೋಡಲಿ ಹೊಳ್ಳೊಂದಿಟ್ಟು. ಹೇ ಹೌದಲ್ಲ, ಕರಿ ನಾನು ನಿಂದ್ರ ಕರಿತೀನಿ. ಶಿವರೇ ಶಿವರೇ.
ಓ, ನಮ್ಮ ಡುಂಗ್ ಬಂದ್ಲು. ಯಪ್ಪ, ನನಗೆ ಈಗ ಖುಷಿ ಆಯ್ತು ನೋಡಿ. ಈಕಿ ಬೇಕಾದ್ ಹೇಳ್ಕೊಳ್ಳಿ, ಏನ್ಯಾಕೆ ಮಾಡ್ಕೊಳ್ಳಿ, ನಾನಂತೂ ಇಲ್ಲಿ ಮಾತಾಡ್ತೀನಿ. ನನಗೆ ಈಕಿ ಹೇಳ್ದಷ್ಟು ನನಗೆ ಸಂತೋಷನೇ, ಎಲ್ಲ ಗೊತ್ತಾಗತ್ತೆ. ಮನೆ ಕುಲ್ಲಂ ಕುಲ್ಲ ಹೇಳಿದ್ರೆ ಹೇಳ್ತೀನಿ.
ಇವ್ರ್ಯಾಕೆ ಇಲ್ಲಿ ಬಂದ್ರು? ಇವ್ರಿಗೆ ಯಾರು ಹೇಳಿದ್ರಿ ಜಾಗನ? ಎಲ್ಲಿ ನೋಡಿದ್ರು ಇರ್ತಾರ ನೋಡು. ನನ್ನ ಖುಷಿನ ಹಾಳು ಮಾಡಕ್ಕಂತನ ಇವ್ರಿಬ್ರು ಹುಟ್ಟ್ಯಾರ ಅನ್ಸತ್ತೆ.
ಗೌರಿ, ನೀವಿಲ್ಲಿ? ಇದು ಜಾಗ ಹೆಂಗೆ ಗೊತ್ತಾತ್ ನಿಮ್ಗೆ? ಅಶ್ವಿನಿ, ಯಾರು ಹೇಳಿದ್ರು?
ಇಲ್ರಿ, ಬಿಬಿ ಜನ ಅಂತ ಹೇಳಿ ಅದರಲ್ರಿ ಇಲ್ಲಿ, ಅವ್ರು ಹೇಳಿದ್ರಿ ಅಲ್ಲಿ ಹೋಗಿ ಬರ್ರಿ ಭಾಳ ಚಂದ ಐತಿ ನೋಡು ಅಂತಂದ್ರು. ಮನೆಯಿಂದ ಹೇಳತ್ತಿದ್ರ, ನಾವ ಬಂದಿರ್ಲಿಲ್ಲ. ನಾವ್ ಅಲ್ಲಿ ಅಲ್ಲಿ ಅನ್ನೋದಕ್ಕೆ ಈಕಿನೂ ಬಿಟ್ಟಿಲ್ಲ. ಅದಕ್ಕೆ ಇವತ್ತು ಹೋಗ್ಬರ್ನ್ ಬಾ ಹೋಗ್ಬರ್ನ್ ಬಾ ಅಂತ ಒತ್ತಾಯ ಮಾಡತ್ಲ. ಮುಂಜಾನೆ ಬಂದು ಕೂತಾಳ ಮನ್ಯಾಗ. ಹಂಗಾಗಿ ಇಬ್ರು ಕೂಡಿ ಬಂದೆ ನೋಡ್ರಿ ಅಣ್ಣಾರ.
ಹೌದ್ರಾ, ಖುಷಿ ಆತ್ ಬರ್ರಿ. ಅಲ್ಲಿ ಮುಂದೆ ಹೋಗೊಂಬರ್ರಿ, ಇಲ್ಲಿ ಭಾಳ ಚಂದ ಐತಿ, ಹೋಗ್ಬ್ರಣ ಅಂತ ನೋಡಕತ್ರಿ, ಇನ್ನೂ ಖುಷಿ ಪಡ್ತೀರಿ ನೀವು.
ಗೌರಿ ಅಂದ್ರೆ ಈಕಿನ ಗೌರಿ ಅಂತಂದು ಹೊಳ್ಳಿ ಪಟಕನ ನಿಂತ ಅಂದ್ರೆ ಈಕಿನವ ಇವ ಏನೋ ಪ್ರೀತಿಸಾಕತ್ತಿರ್ಬೇಕು. ಅದಕ್ಕೆ ಬಂದು ಬಿಡ ನೋಡು, ಮಕ ಅನ್ನೋದು ಅರಳಿ ನಿಂತಂಗಾತ. ಹಿಂಗಾದ್ರೆ ಏನೋ ಬೇರೆನ ಆಗುತ್ತೆ, ಹೇಳ್ತೀನಿ ಮನ್ಯಾಗ. ಮಾಮ, ನಾನು ಬರ್ತೀನಿ ನಿನ್ ಜೊತೆಗೆ. ಬರ್ರಿ ಹೋಗೋಣ. ಯಾಕೆ ನಿಮ್ಗೇನು ಬ್ಯಾಡ ಅಂತಾರನ ಅವ್ರು? ನೋಡ್ರಿ, ಎಲ್ಲರೂ ಸೇರಿ ಹೋಗೋಣ. ಬರ್ರಿ ಹೋಗೋಣ. ನಿಮ್ಮ ಹೆಸರು ಏನಂತ ನಮಗಂತ್ರ ಗೊತ್ತಿಲ್ಲ. ಶಿವರ ಕರ್ಕೊಂಡು ಹೋಗ್ರಿ ನಮ್ಮನ್ನ ಮೂರು ಮಂದಿನ, ನೋಡ್ತೇವೆ ಅಲ್ಲಿ ಏನೇನೈತೆ ಅನ್ನೋದು.
ನೀ ಬರ್ತೀನಿ ಅಂದ್ರೆ ನಾನು ಒಲ್ಲೆ ಅಂತೀನಿ, ಬರ್ರಿ ಸಂಜೆ ತನ ತಿರ್ಗೋಣಂತ.
ನೋಡ ಇಲ್ಲಿ ಎಷ್ಟು ಚಂದ ಐತಿ. ಆ ಕಡೆ ಎಲ್ಲ ನೋಡಿ, ಗಿಡ ಎಷ್ಟು ಚಂದ ಅದಾವ. ಮಾಮ, ಆ ಕಡೆ ನೋಡ್ಕೊತ ನಿಂತಿ, ಈ ಕಡೆ ಹೊಳ್ಳ.
ಈ ಕಡೆ ಹೊಳ್ಳಿ ಏನು ನೋಡ್ಲಿ ನಿನ್ನ? ಹಾಂ, ನಿನ್ನ ಹಳದಿ ಕುಲ್ಲ ನೋಡ್ಕೊ ನಿಂದಿರ್ಲೇನ? ನನಗೆ ನೀ ಅಂದ್ರೆ ಇಷ್ಟ ಇಲ್ಲ, ಅದಕ್ಕೆ ನೀನು ನೋಡಕ್ಕೆ ನನಗೆ ಮನಸ್ಸಾಗಂಗಿಲ್ಲ. ಇಲ್ಲಿ ಆದ್ರೆ ಇವ್ರ ಜೊತೆ ಮಾತಾಡ್ಕೊತ ನಿಂದಿರ್ತೀನಿ.
ಶಿವರ, ಈ ಕಡೆ ಹೊಳ್ರಿ, ಇಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಮುಂದೆ ಹೋಗೊಂಬರ್ರಿ, ಭಾಳ ಚಂದ ಐತಿ.
ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನೀನಿಲ್ಲದೆ ನಾನು ಇರಲಾರೆನೆ ಗೌರಿ, ಏ ಗೌರಿ.
ಏನ್ರಿ ನೀವು ಅಲ್ಲಿ ಹಿಂದೆ ನಿಂತಾಳಕಿ ಹಂಗ ಹಾಡಕತ್ತೀರಲ್ಲ, ನಂಗೆ ನಾಚಿಗೆ ಬರ್ತೈತಿ. <laughs> ನೀವು ಹಂಗೆಲ್ಲ ಹಾಡಕ್ ಹೋಗ್ಬೇಡ್ರಿ. ಹ್ಞೂ ಹ್ಞೂ ನಡೀಲಿ ನಡೀಲಿ. ಹಾಂ, ತುಂಬ ರೊಮ್ಯಾಂಟಿಕ್ ಆಗಿದ್ದಾರ ಬಿಡು ಶಿವ ಅಣ್ಣರು. ನಾ ಏನೋ ಅನ್ಕೊಂಡಿದ್ದೆ ಶಿವಣ್ಣರ್ನ. ಮಾಮ, ನೀ ಹಿಂಗೆಲ್ಲ ಮಾಡಕತ್ರ ಮತ್ತೆ ನೋಡತ್ತ ಏನ್ ಅನ್ನಕತ್ತೀನಿ? ಗುಣಗುಣ ಅಲ್ಲಿ ನಿಂತ್ಕೊಂಡು ಜೋರಾಗಿ ಮಾತಾಡು. ನಡಿ, ಅಲ್ಲಿ ನನ್ನ ಕರ್ಕೊಂಡು ಹೋಗಿ ನೀನು. ಇವ್ರಿಬ್ರು ಯಾರು ಎದ್ರ ಸಂಬಂಧ ಇವ್ರನ್ನ ಕರ್ಕೊಂಡು ಅಡ್ಡಾಡಕತ್ತೀನಿ ನೀನು? ನಮ್ಮ ಮಾಮನ ಮುಂದೆ ಹೇಳ್ತೀನಿ ನೋಡಿ ಇವತ್ತು ಹೋಗಿ ಸಂಜೆಗೆ.
ಬೇಕಾದ್ ಹೇಳು, ನಾನಂತೂ ಹೆದರಂಗಿಲ್ಲ. ಹಾಂ, ನಾ ಇವ್ರನ್ನ ಬಿಟ್ಟು ಎಲ್ಲಿ ಅಳ್ಳಾಡಂಗಿಲ್ಲ. ಬೇಕಂದ್ರೆ ಈ ಕಡೆ ಮನೆ ಸಮೀಪ ಆಗುತ್ತಾ ಹೋಗ್ಬಿಡು, ಆಯ್ತಾ?
ಆಯ್ತು, ನಾ ಹೋಗ್ತೀನಿ. ಮನೆಗೆ ಹೋಗಿ ಎಲ್ಲ ಹೇಳ್ತೀನಿ ಮಾಮ, ನೀ ಹಿಂಗೆ ನನಗೆ ಭಾಳ ಅವಮಾನ ಮಾಡಿದವ್ರ ಮುಂದೆ. ನಾ ಎಲ್ಲ ಹೋಗಿ ಹೇಳ್ತೀನಿ.
ಪೀಡ ಹೋತನ ಯಪ್ಪ, ಒಂದು ತಲೆನೋವು ಕಡಿಮೆ ಆತ್ ನೋಡಿದ್ರಿಂದ ನನಗೆ.
ಯಾಕ್ರಿ ಹಂಗೆ ಮಾತಾಡಿದ್ರಿ ಅವರಿಗೆ? ಪಾಪ ಅವರು ಬರ್ತಿದ್ರಿ ನಮ್ಮ ಜೊತೆನೆ. ಏನು ಅನ್ಕೊಂಡೇನ ನಿಮ್ಮ ಮನ್ಯಾಗ ಹೋಗಿ ಏನಾರು ಹೇಳಿದ್ರೆ ಮತ್ತೆ ಏನು ಮಾಡ್ತೀರಿ ನೀವೀಗ?
ಗೌರಿ, ಹೆದ್ರಾಕ್ ಹೋಗ್ಬೇಡ. ಆಕಿ ಹೇಳಿ ಅಂತನ ನಾ ಹಿಂಗೆಲ್ಲ ಮಾಡಿದ್ದು. ಹಾಂ, ನಿಮ್ಮ ಮನೆಗೆ ಡೈರೆಕ್ಟ್ ನಾನೇ ಬಂದು ನಿಮ್ಗೆ ಹೆಣ್ಣು ಕೇಳ್ತೀನಿ, ನಿಮ್ಮಪ್ಪ ನಿಮ್ಮ ಅವ್ಗ. ಒಂದು ವೇಳೆ ನಮ್ಮ ಮನ್ಯಾಗ ಏನಾರು ಒಪ್ಕೊಳಿಕಂದ್ರೆ ನೀನು ನನ್ನ ಹಿಂದೆ ಬರಕ್ಕೆ ರೆಡಿ ಆಗಬೇಕು. ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬರೋಣಂತ, ಇಲ್ಲ ಒಂದು ದೇವಸ್ಥಾನದಾಗ ಹೋಗಿ ತಾಳಿ ಕಟ್ಕೊಂಬರೋಣ. ಏನಂತಿ? ನೀನು ಎಲ್ಲದಕ್ಕೂ ರೆಡಿಯಾಗಿರ್ಬೇಕಾ? ನಮ್ಮಪ್ಪ ಹಂಗಂತಾನ, ನಮ್ಮವ್ವ ಹಿಂಗಂತಾಳ, ಇದು ಏನೂ ನಡೆಯಂಗಿಲ್ಲ. ನಾ ಹೇಳತ್ತೀನಿ ನೋಡಿ ಇವತ್ತು ಕುಲ್ಲ ಕುಲ್ಲ. ಅದಕ್ಕೆ ಈಕಿನ ನನ್ನ ಗಂಟು ಹಾಕ್ಬೇಕಂತ ನಮ್ಮ ಮನ್ಯಾಗ ಓಡಾಡಕತ್ತಾರ. ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಈಕಿನ ಮದುವೆ ಆಗಕ್ಕೆ. ಏನು ಹಿಂಗೆ ಬಿಟ್ರೆ ನಾನು ಏನಾರ ಒಂದು ಕಟ್ಟಿ ಹಾಕಿ ನನ್ನ ಮದುವೆ ಮಾಡ್ತಾರೆ ಈಕಿನ ಜೊತೆಗೆ. ಮತ್ತು ನೋಡು, ಏನು ವಿಚಾರ ಮಾಡು.
ಶಿವಣ್ಣರ, ನೀವು ಹೇಳಿದ್ ಕರೆಕ್ಟ್ ಐತ್ರಿ. ಈಕೀಗನ ಅಂಜತಾಳ ಅವ್ರ ಮನ್ಯಾಗ ಹೇಳಕ್ಕೆ. ಅವ್ರ ಅವ್ಗೇನು ಅಂಜಂಗಿಲ್ಲ, ಅವ್ರ ಅಪ್ಪಗೆ ಅನ್ಸ್ತಾಳ. ನಾ ಎಲ್ಲ ಹೇಳಿ ರೆಡಿ ಮಾಡ್ತೀನಿ. ಇಲ್ಲಾಂದ್ರೆ ನಾ ಆಶಾ ಚಿಗೋನ ಹೆಲ್ಪಿಗೆ ತಗೋತೀನಂತ. ಹಾಂ, ನೀವು ಇವತ್ತು ಮನ್ಯಾಗ ನಿಮ್ಮ ಮನ್ಯಾಗ ಏನೋ ಹಾವಳಿ ನಡೀತೈತಿ ಇವತ್ತು ಜಗಳ ನೋಡ್ರಿ, ಹುಷಾರಾಗಿರ್ರಿ. ನಾಳೆ ಏನು ಅನ್ನೋದು ಹೇಳ್ರಿ. ಏನೇ ಬರಲಿ ನಾ ಅದನ್ನ ಹಿಂದೆ ಎಷ್ಟು ಜನ ಬಂದರು ನಾ ಮಾತಾಡ್ತೀನಂತ. ಆಯ್ತ್ರಿ ಅಣ್ಣಾರ? ನಮ್ಮ ಅಪ್ಪನ ವಿಷಯ ನಿನಗೆ ಗೊತ್ತೈತಿಲ್ಲ. ಹಾಂ, ಇವ್ರ ಜೊತೆ ಮಾತಾಡ್ಕೊತ ನಿಂತಿದ್ದನ, ಅದನ್ನ ಎಲ್ಲಿ ಏನಂತಾನ ಅಂತ ಹೇಳಿ ಅನ್ಕೊಂಡು ಅಂಜಿಕ್ ಬಂದಿತ್ತು, ಏನು ಅನ್ಲಿಲ್ಲ. ಈಗ ಇನ್ನೇನು ಇವ್ರದ್ದು ಅಂತ ಹೇಳಿ ನಾ ವಿಷಯ ತೆಗೆದ್ನಿ ಅಂದ್ರೆ ಅದಕ್ಕೆ ನಿಂತಿದ್ರೆ ಮಾತಾಡ್ಕೊತಿಬ್ರು ಅಂತ ಹೇಳಿ ಏನಾರ ಅಂದ್ರೆ ಏನು ಮಾಡ್ಬೇಕಾ? ನಂಗೆ ಅದು ಅಂಜಿಕ್ ಬರಾಕತ್ತೈತಿ.
ಗೌರಿ, ನೀ ಏನು ಅನ್ಸ್ಕೊಳ್ಕೋಬೇಡ, ನಾನು ಇದೀನಿ. ಬೇಕಾದವ್ರು ಬೇಕಾದಲ್ಲಿ ನಾನು ನಿನ್ನ ಕೈ ಬಿಡಂಗಿಲ್ಲ. ನಾನು ಇದು ಫೈನಲ್ ಮಾಡಲೇಬೇಕು, ಇಲ್ಲಿಕ ನಡೆಯಂಗಿಲ್ಲ. ನಾನು ನಿನ್ನ ಮದುವೆ ಆಗಲೇಬೇಕು. ನಮ್ಮ ಅವ್ವ ಏನಲ್ಲಿ, ನಮ್ಮ ಅತ್ತೆ ಏನಾರ ಅನ್ಲಿ, ನಮ್ಮ ಅಪ್ಪರ ಏನಾರ ಅನ್ಲಿ, ನಾನು ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗುದು. ಅದು ಏನು ಯಾಕೆ ಬರಲಿ ಅದು.
ಅಣ್ಣಾರ, ನೀವೇನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಈಕಿನ ಎಲ್ಲ ರೆಡಿ ಮಾಡ್ತೀನಂತ. ನೀವೇನನ್ನೋದು ರೆಡಿ ಮಾಡ್ಕೊಡ್ರಿ, ಒಂದು ತಾಳಿ ರೆಡಿ ಮಾಡ್ಕೊಡ್ರಿ. ಹಾಂ, ಈಗ ಬಂಗಾರ ಭಾಳ ತುಟ್ಟೈತಿ ನೋಡ್ರಿ, ಎಷ್ಟಾಗುತ್ತೆ ತಾಳಿ ರೆಡಿ ಮಾಡ್ರಿ. ಒಂದು ಚಲೋ ಸೀರೆ, ರೇಷ್ಮೆ ಸೀರೆ ತೊಗೊಳ್ರಿ. ಒಂದು ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಕೊಂಡು ಬಂದ್ಬಿಡೋಣ. ಯಾಕಂದ್ರೆ ಈ ಹುಡುಗಿ ನಿಮ್ಮ ಅತ್ತಿ ಮಗಳ ಸರಿ ಇಲ್ಲ, ಏನೇನು ಮಾಡ್ತಾರ ಗೊತ್ತಿಲ್ಲ. ಒಂದು ಮೊದ್ಲು ಹೇಳ್ರಿ ನಿಮ್ಮ ಮನ್ಯಾಗ ಏನಂತ. ಒಪ್ಕೊಳ್ಳಿಲ್ಲ ಅಂದ್ರೆ ನಾವ ರಾತ್ರಿ ರಾತ್ರಿ ಹೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ. ಯವ್ವ, ಏನ್ ಲೇ ಇದು? ನೀವ ನೀವ ಮಾತಾಡ್ಕೊಳಕತ್ತಿರಲ್ಲ? ಹಾ, ನನಗೇನು ಕೇಳಕತ್ತೇ ಇಲ್ಲ. ಇಬ್ರು ಅಣ್ಣ ತಂಗಿ ಕೂಡಿ ನೀವೇನ ಮಾಡ್ತೀರವ ನನಗಂತ್ರು. ನೀವು ಏನು ಪಟಕನಂಗ ಆ ಥರ ಎಲ್ಲ ಡಿಸಿಷನ್ ತಗೊಳಕ್ ಹೋಗ್ಬೇಡ್ರಿ. ಮೊದ್ಲು ಮನ್ಯಾಗ ಕೇಳಿ ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಏನಂತ ಹೇಳಿ, ಆಮೇಲೆ ಇದು ವಿಷಯ ನಾನೆಲ್ಲ ನಿಮಗೆ ಮಾತಾಡ್ತೀನಂತ. ಯಾಕೆ ಹಿಂಗೆ ಮಾತಾಡತ್ತೀರಿ ಇವತ್ತ? ಏನಾಯ್ತು ನಿಮ್ಗೆ?
ಎಷ್ಟು ಸರಿ ಹೇಳ್ಬೇಕು ಮಾರಾಯ ನಿನಗೆ? ಆಕಿ ನನಗೆ ಗಂಟು ಹಾಕಾಕತ್ತಾರ, ಅದ್ರ ಸಂಬಂಧ ಮನ್ಯಾಗ ಒತ್ತಡ ಇಟ್ಟಾರ ಒಂದೇ ಸಮನೆ, ಮದುವೆ ಮಾಗು ಮದುವೆ ಆಗಂತಂದು. ಏನು ನಿನ್ ಬಿಟ್ಟು ಆಕಿನ ಮದುವೆ ಆಗ್ಲೇ? ನನಗೆ ಒಂದು ಸ್ವಲ್ಪ ಇಷ್ಟ ಇಲ್ಲ. ಆಕಿ ನೋಡಿದ್ರೆ ನನಗೆ ಮೈಯೆಲ್ಲ ಉರಿತೈತಿ. ಹಾಗಂದ್ರೆ ಆಕಿನಿ, ಮತ್ತೇನು ಮಾಡಲಿ? ಏ ನೀನಂತ್ರು ಒಂದ್ಸರಿ ಹೇಳಿ ತಿಳ್ಕೊಳ್ಳೋ ಇದು ಇಲ್ಲಿ ಹೆಣ್ಮಗಳಲ್ಲಿ ಬಿಡು ನೀನಂತ್ರ. ಹಾಂ, ನಿಂದ ನೀನು ಹೇಳಕತ್ತಿಯಲ್ಲ.
ಹಂಗಲ್ರಿ ನಾ ಹೇಳೋದು, ನಮ್ಮಪ್ಪ ಏನಂತಾನೆ ಅಂತದ್ ಒಂದು ಅಂಜಿಕೆ, ನಮ್ಮ ಮತ್ತೇನಿಲ್ಲ. ನಮ್ಮ ಅವ್ನ ಹೆಂಗ್ರ ನಮ್ಮ ಒಪ್ಪಿಸ್ತೀನಿ, ನಮ್ಮ ಅಪ್ಪಂದ ನನಗೆ ಅಂಜಿಕೆ.
ನಿಮ್ಮ ಅಪ್ಪನ ಕೇಳಿ ಮತ್ತೆ ನಾನು ಪ್ರೀತಿ ಮಾಡೋಕಿಲ್ಲ. ಯಪ್ಪ, ನಂಗೆ ಆ ಹುಡುಗಿ ಇಷ್ಟ ಆಗ್ಯಾನ, ನಾನು ಪ್ರೀತಿ ಮಾಡಲೇ ಬಿಡ್ಲಿ ಅಂತಂದೆ. ಈಗ ನಮ್ಮಪ್ಪ ನಮ್ಮಪ್ಪ ಅಂತಂದ್ರೆ ಅದು ಏನೋ ನನಗೆ ಗೊತ್ತಿಲ್ಲ. ನಮ್ಮ ಮನ್ಯಾಗ ಇವತ್ತು ಆಕಿ ಹೋಗಿ ಏನೇನು ಹೇಳ್ತಾಳ ಗೊತ್ತಿಲ್ಲ, ಒಂದಕ್ಕೆ ಎರಡು ಮಾಡಿ ಹೇಳ್ತಾಳ ಆಕಿ. ನಾಳೆ ಏನು ಅನ್ನೋದು ನಿಮಗೆ ಹೇಳ್ತೀನಿ. ಎಲ್ಲದಕ್ಕೂ ನೀ ರೆಡಿಯಾಗಿರ್ಬೇಕು ಅಷ್ಟೇ.
ಅಣ್ಣಾರ, ನೀವು ಚಿಂತೆ ಬಿಡ್ರಿ, ನಾ ಎಲ್ಲ ಇದೀನಿ. ಈಕಿ ಹಂಗ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ.
ಆ ಅಶ್ವಿನಿಯರ್ ನೋಡಿರೋ ಕಲ್ಕೋ, ಎಷ್ಟು ಧೈರ್ಯ ಐತೆ ನೋಡೋರಿಗೆ. ಹಾಂ, ಅಷ್ಟು ಧೈರ್ಯ ಕೊಡಕತ್ತಾರ. ನೀ ಆದ್ರೂ ಹಂಗಾತು ಹಿಂಗಾತು ಲಾಳೆ ಆತು ಲೊಟ್ಟೆ ಆತು ಅಂತಂದು. ಏ ನನಗೆ ಭಾಳ ಬೇಸರ ಆಕತೈತಪ್ಪ ನೀ ಮಾತಾಡೋದು ನೋಡಿ. ಒಂದು ಸ್ವಲ್ಪ ಸಪೋರ್ಟ್ ಕೊಡಕತ್ತೀಯಾ ನೀನು?
ಹಂಗಲ್ಲ, ನೀವು ನನ್ನ ಯಾಕೆ ಅರ್ಥ ಮಾಡ್ಕೊಳಕತ್ತಿಲ್ಲ? ನಾನು ಸ್ಥಾನದಾಗ ನಿಂತ್ಕೊಂಡು ಸ್ವಲ್ಪ ಯೋಚನೆ ಮಾಡ್ರಿ. ನಮ್ಮ ಅವ್ಗ ನಾ ಹೆದರಂಗಿಲ್ಲ, ನಮ್ಮ ಅಪ್ಪಗಷ್ಟ. ನಮ್ಮಪ್ಪ ಎಷ್ಟು ಕಷ್ಟದಿಂದ ನಮ್ಮನ್ನ ಬೆಳ್ಸ್ಯಾನ ಅನ್ನೋದು ನಿಮ್ಗೇನು ಗೊತ್ತು? ನಾವು ಮರ್ಯಾದೆಯಿಂದ ಜೀವನ ಮಾಡೇವಿ. ಇಲ್ಲಿ ಬಂದು ಹಿಂಗೆ ಪಟಕನಂಗೆ ಮದುವೆ ಆಗಲ್ಲ ಅಂತಂದು ನಮ್ಮಪ್ಪ ಎದಿನ ಹೊಡಿತಾನ, ನಿನಗೆ ಗೊತ್ತಿಲ್ಲ.
ನಾನೆಲ್ಲ ತಿಳಿಸಿ ಹೇಳ್ತೀನಿ ಮಾರಾಯ, ಎದಕ್ಕೆ ಹೆದರ್ತಿ? ನಾ ಅದೇನಿಲ್ಲ. ನಾ ಇದ್ದ ಮೇಲೆ ನೀ ಹೆದರ್ಕೊಳಕ್ ಹೋಗ್ಬೇಡ. ನಿಮ್ಮ ಅಪ್ಪಗೆ ನಾ ಹೆಂಗೆ ಹೇಳ್ಬೇಕು ಏನು ಹೇಳ್ಬೇಕು ಅನ್ನೋದು ನನಗೆ ಗೊತ್ತೈತಿ, ಆಯ್ತಾ? ನೀ ಒಟ್ಟು ಮದುವೆ ಮಾಡ್ಕೊಳಕ್ಕೆ ರೆಡಿಯಾಗಿರು ಅಷ್ಟೇ.
ನೀವು ನನಗೆ ಬೈತೀರಿ, ನಾನು ಏನಂತ ಹೇಳಕ್ ಹೋಗ್ಲಿ? ಸ್ವಲ್ಪ ನನ್ನ ಅರ್ಥ ಮಾಡ್ಕೊಡ್ರಿ. ಏನೈತಿ ಮನೆಯೊಳಗೆ ಹೆಂಗ ನಾವು ಒಂದೊಂದು ರೊಟ್ಟಿಗೂ ಪಿರಿಯಾಗಿದ್ದೇವಿ ಗೊತ್ತ? ನಾವು ಊರಾಗಿದ್ದಾಗ ಈ ಊರಿಗೆ ಬಂದಿಂದ ನಾವು ಚಲೋ ಆಗೇವಿ. ಅಂತದ್ರಾಗ ನಾನು ನಿಮ್ಮನ್ನ ಓಡೋಗ್ ನಾ ಮದುವೆ ಅಂದೆ ಅಂದ್ರೆ ನಮ್ಮಪ್ಪ ಏನ್ ಮಾಡ್ಕೋತಾನ? ನನಗೆ ಭಾಳ ಅಂಜಿಕೆ ಬರಾಕತ್ತೈತಿ, ನಿಮಗೆ ಗೊತ್ತಿಲ್ಲ ಏನನ್ನೋದು.
ಚಿನ್ನಿ, ಯಾಕೆ ಅಷ್ಟು ಬೇಜಾರು ಮಾಡ್ಕೋತಿ? ಬೇಜಾರು ಮಾಡ್ಕೋಬೇಡ, ಆಯ್ತಾ? ನಿಮ್ಮ ಅಪ್ಪಗ ನಿಮ್ಮ ಅವ್ವಗ ತಲೆ ತಗ್ಸುವಂಗ ನಾನು ಏನೂ ಮಾಡಂಗಿಲ್ಲ. ಅವರೇ ಆಯ್ತಪ್ಪ ಮದುವೆ ಆಗು, ನಾವು ಇದೇವು ಹಿಂದೆ ಅಂತ ಅನ್ಬೇಕು. ಆ ಥರ ನಾನೆಲ್ಲ ಮಾಡ್ತೀನಿ, ಆಯ್ತಾ? ಮಗ ಹಂಗೆ ಮಾಡ್ಕೋಬೇಡ, ನಕ್ಕೋತ ಇರು. ಹಾಂ, ಬ್ಯಾಸ ನಾನು ಬೈಯೋದಕ್ಕೆ ಯಾಕೆ? ನಾನು ನಿನ್ನ ಕಳ್ಕೊಬಾರ್ದು ಅನ್ನೋದು ಒಂದು ಉದ್ದೇಶ ಅಷ್ಟೆ. ಈಗ ಈಕಿನ ನಾನು ಒಲ್ಲೆ, ನನಗೆ ಇಷ್ಟ ಇಲ್ಲ ಈಕಿ ಪ್ರೀತಿ ಅಂದ್ರೆ. ನಮ್ಮ ಮನ್ಯಾಗ ಭಾಳ ಒತ್ತಾಯ ಮಾಡತ್ತಾರ. ನಾ ಏನು ಮಾಡಲಿ ಹೇಳ? ಈಗ ನನಗೆ ಬೇರೆ ದಾರಿನೇ ಇಲ್ಲ. ಅದ್ರ ಸಂಬಂಧ ನಮ್ಮ ಅವ್ವ ಅಂತೂ ಈಕಿನ್ನ ತಗೋಬೇಕಂತ ಹೇಳಿ ತುದಿಗಾಲಿಗೆ ನಿಂತ್ಬಿಟ್ಟಾಳ. ಅದಕ್ಕೆ ನಿನಗೆ ಇಷ್ಟು ಇದು ಮಾಡಾಕತ್ತೀನಿ, ಬಿಟ್ರೆ ಏನೂ ಇಲ್ಲಪ್ಪ. ನಿನಗೆ ಬ್ಯಾಸರ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಇಲ್ಲ.
ಆಯ್ತ್ರಿ, ನನಗೂ ನಿಮ್ ಬಿಟ್ಟಿರಕ್ ಆಗಂಗಿಲ್ಲ. ಆಯ್ತು, ನಾನು ನಿರ್ಧಾರ ಮಾಡ್ತೀನಿ ಏನನ್ನೋದು ನಮ್ಮ ಅವ್ವ ಹೇಳ್ತೀನಿ ಸೂಕ್ಷ್ಮವಾಗಿ, ಆಯ್ತಾ?
ಆಯ್ತು, ನಕ್ಕೋತ ಇರು ಸ್ವಲ್ಪ. ಮಕ್ಕ ಹಿಂಗೆ ಮಾಡ್ಬೇಡ, ನನಗೆ ಮನ್ಸಿಗೆ ಭಾಳ ಬೇಸರ ಆಗುತ್ತೆ ನೋಡು. ನಾ ಊಟನ ಮಾಡಂಗಿಲ್ಲ ಹಿಂಗೆ ಮಕ ಮಾಡ್ಕೊಂಡೆ ಅಂದ್ರೆ.
ನೋಡ್ರಿ, ನಕ್ಕೊಂತ ಇದೀನಿ, ನೀವು ಊಟ ಮಾಡೋದು ಬಿಡಕ್ ಹೋಗ್ಬೇಡ್ರಿ ಏನು.
ಇದು ನಮ್ಮ ಚಿಹ್ನೆ ಅಂದ್ರೆ ಹಿಂಗಿದ್ರೆ ನನಗೆ ಖುಷಿಯಪ್ಪ. ಈ ಥರ ಇದ್ದಿದ್ದು ನೋಡೆ ನಾನು ನಿನ್ನ ಇಷ್ಟಪಟ್ಟಿದ್ದು. ಒಳ್ಳೆ ಟೊಮೆಟೊ ಹಣ್ಣಾಗಿ ನೋಡು. ಹಾಂ.
ಬಿಡ್ರಿ, ಇಲ್ಲೇ ಅಶ್ವಿನಿ ನಿಂತ, ನೀವೇನು ಅಂತಿನ್ನ ತೈರಿ ಕೈ.
ಅಶ್ವಿನಿ ನೋಡುವ, ಈಕಿನ ರಂಬಿಸ್ಬೇಕಾದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕಾತ್ ನಾ ನಿಮ್ಗೆ ಹೇಳ್ತೀನಿ. ಆಯ್ತು ಹೋರಿ, ಮನೆ ಕಡೆ ಹೊತ್ತಾಗುತ್ತೀನ. ಅಲ್ಲಿ ಏನೇನು ಆಕಿ ಗಲಾಟೆ ಮಾಡಕ್ಕೆ ನಿಂತಾಳೋ ಏನೋ ಮನ್ಯಾಗ ಗೊತ್ತಿಲ್ಲ. ಹೋರಿ, ಹಾಂ, ಹುಷಾರಾಗಿ ಹೋರಿ.
ಆಯ್ತು ಅಣ್ಣ, ಓಕೆ. ನೀವೇನು ಈಗ ಡಿಸೈಡ್ ಮಾಡಿರಲ್ಲ ಅದು ಕರೆಕ್ಟ್ ಆಗೈತಿ, ಅದ್ರಂಗನ ನಡ್ಕೋಬೇಕು ನೀವು, ಏನ್ರಿ?
ಆಯ್ತಾಯ್ತು, ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡವಾ ಅಶ್ವಿನಿ. ನನಗೆ ಈಕಿನೂ ಬಿಟ್ಟಿರೋಕ್ಕಾಗಲಿ ಆಗಂಗಿಲ್ಲ ಭಾಳ ದಿನ. ಅದ್ರ ಸಂಬಂಧ ಏನಾರ ಒಂದು ಫೈನಲ್ ಮಾಡ್ತೀನಿ ಸರಿ.
ಹೋಗಿ ಬರ್ತೀನಿ, ಹೋಗಿ ಊಟ ಮಾಡಿ, ಊಟ ಮಾಡೋದು ಬಿಡಬೇಡ್ರಿ. ಅಲ್ಲೇನು ಮನ್ಯಾಗ ಏನಾಗುತ್ತಾ ನನಗೆ ಸ್ವಲ್ಪ ಬಂದು ಹೇಳ್ರಿ, ನಾನು ಅಲ್ಲಿ ಮನೆ ಹಿಂದೆ ಕಾಯ್ಕೊ ತಿಂತಿರ್ತೀನಿ ಅಂತ ಅಶ್ವಿನಿ ನಾನು.
ಆಯ್ತಾಯ್ತು, ನೀನು ನನ್ನ ಬಗ್ಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಮತ್ತು ನೀವು ಊಟ ಬಿಡ್ಬೇಡ, ಮತ್ತು ಸ್ವರ್ಗ ಬಿಟ್ಟಿ ಅಂತೀನಿ ಒಂದ ರಾತ್ರಿ ಒಳಗನ. ಹಾಂ.
ನೀವಂತರು ಹಾಂ ನಡಿ, ಆಯ್ತು ಹೋಗ್ತೀನಿ. ಅಶ್ವಿನಿ ನಡಿ ಹೋಗೋಣ.